ಆ ಬ್ಯಾಗ್ ಮೇಲೆ ಯಾಕೆ ನನ್ನ ಚಿತ್ರವನ್ನು ಹಾಕಿದ್ದೀನಿ ಅಂತಂದರೆ, ಅಟ್ಲೀಸ್ಟ್ ಆ ಫೋಟೋ ನೋಡಿ ನನ್ನ ಧೈರ್ಯ ನಿಮಗೆಲ್ಲರಿಗೂ ಬರಲಿ ಅಂತ ಅಷ್ಟೆ. ಜೀವನದಲ್ಲಿ ಸಾಧನೆ ಮಾಡಲಿ, ದೊಡ್ಡ ದೊಡ್ಡವರ ಫೋಟೋ ಹಾಕ್ಬೋದಾಗಿತ್ತು, ಭಾಳ ದೊಡ್ಡ ದೊಡ್ಡವ್ರ ಸಾಧನೆ, ಜೀವನದಲ್ಲಿ ಎಂತೆಂಥದೋ ಸಾಧನೆ ಮಾಡಿದವ್ರ ಫೋಟೋ ಹಾಕಬೇಕಾಗಿತ್ತು. ಆದರೆ ತಮ್ಮ ತಾಯಿ ಸ್ಥಾನದಲ್ಲಿ ನಿಂತಿದ್ದೀನಲ್ಲ, ನೀವೇ ಹೇಳಿದ್ರಲ್ಲ ತಾಯಿಯಾಗಿ ಭಾಷಣ ಮಾಡು ಅಂತ, ತಮ್ಮ ಹೃದಯಕ್ಕೆ ಸ್ವಲ್ಪ ಹತ್ತಿರ ಇದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. तुमचं घरचं मुलगी, तुमचं घरचं मुलगी म्हणून भाषण करत आहे ना मराठीमध्ये मी, तर तुमचं घरचं मुलगीचा नाता जोडून बॅगवरती माझा फोटो घातलेला आहे. ನಿಮ್ಮ ಮನೆಯ ಸಂಬಂಧವನ್ನು ಇಟ್ಕೊಂಡು ಆ ಸಂಬಂಧವನ್ನು ಇನ್ನೂ ಗಟ್ಟಿ ಮಾಡೋಣ ಅಂತ ಅದನ್ನು ಒಂದು ಅಭಿಮಾನದಿಂದ ಹಾಕೊಂಡು ಹೋಗಿ, ನಮ್ಮ ಅಕ್ಕನ ಫೋಟೋ ಹಾಕೊಂಡು ಬಂದಿದ್ದೀನಿ ಅಂತ ಹೇಳಿ ಯಾರೇ ಹುಡುಗ ನಿಮ್ಮನ್ನು ಚಿಡಾಯಿಸೋಕ್ಕೂ ಕೂಡ ಹೆದರ್ತಾರೆ. ಅಕ್ಕನ ಫೋಟೋ ಹಾಕೊಂಡು ಬಂದಿದ್ದೀನಿ ಅಂತ ಹೇಳಿ ಯಾರೇ ಹುಡುಗ ನಿಮ್ಮನ್ನು ಚಿಡಾಯಿಸೋಕ್ಕೂ ಕೂಡ ಹೆದರ್ತಾರೆ. ಯಾರೇ ಪೊಲೀಸರು ನಿಮ್ಮ ಗಾಡಿಯನ್ನ ಹಿಡಿಯೋಕೆ ಹೆದರ್ತಾರೆ. ಹುಡುಗರಿಗೆ ಹೇಳ್ತಾ ಇದ್ದೀನಿ, ಯಾರೇ ಪೊಲೀಸರು ನಿಮ್ಮ ಗಾಡಿಯನ್ನ ಹಿಡಿಯೋಕೆ ಹೆದರ್ತಾರೆ. ಹುಡುಗರಿಗೆ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಪೊಲೀಸ್ ಬ್ಯಾಗ್ ಪೊಲೀಸರಿಗೆ ತೋರಿಸಿ, ನಮ್ಮ ಅಕ್ಕ ಕೊಟ್ಟಾಳ ನೋಡಂತ. आमचं ताई आम्हाला बॅग दिलेलं आहे, आमचा ताई आम्हाला सत्कार केलेला आहे. चूक करू नका, तरी सुद्धा कधी कधी एक वेळ चूक झाले तरी सुद्धा त्यांना दाखवून द्या, म्हणजे बॅग आमचा आहे, आम्ही ताईचा जवळचा माणूस आहे म्हणून.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.